ಸೃಜಾ ಮಜಾ, ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಈ ನನಗೆ ತಿಳಿಯಾಕತ್ತೈತಿಯಪ್ಪ. ಆ ಮಗ ಆ ಮಗನ ಶ್ರೀಮಂತರು ಶ್ರೀಮಂತರೇ ಅಂತ
ಬಿಡಿಸಿ ಹೇಳು ರುದ್ರ, ಬಿಡಿಸಿ ಹೇಳು. ಹೀಗೆ ಒಟ್ಟಾಗಿ ಹೇಳಿದ್ರೆ ಏನ್ ಅರ್ಥ?
ಬಿಡಿಸಿ ಹೇಳಕ್ ಏನೈತಿಯಪ್ಪ? ನನ್ನ ಮಗಳ ಆತ್ಮಹತ್ಯೆಗೆ ಕಾರಣ, ನನ್ನ ಮಗಳ ಆತ್ಮಹತ್ಯೆಗೆ ಕಾರಣ ಪಟ್ಟಪ್ಪ ಮಗ ಧಣಿ.
ರುದ್ರ ನೋಡು, ನಮ್ಮನೆ ಅನ್ನ ತಿಂದು ಬೆಳೆದಿದ್ದೆ ನೀನು. ನನ್ನ ಮಗನ ಮೇಲೆ ಅಪವಾದ ಹೊರಸಕ್ಕೆ ಎಷ್ಟು ಧೈರ್ಯ ನಿನಗೆ? ನೋಡು, ಯಾರ್ದು ಮಾತನ್ನ ಕೇಳಿ ಅಪವಾದ ಹೊರಸಕ್ ಹೋದ್ರೆ ನಿನ್ನ ಪರಿಸ್ಥಿತಿ ನೆಟ್ಟಗಿರಲ್ಲ. ನಿಜ ಹೇಳು, ಇದಕ್ ಕಾರಣ ನನ್ನ ಮಗ ಏನು?
ಎತ್ತ ಕಡ್ರಿಯವ್ವ, ಎತ್ತ ಕಳ್ಳ. ನಾನು ಹೇಳಿದ ಮಾತಿನ ಮೇಲೆ ನಂಬಿಕೆ ಇಡುವ ಆ ನಿಮ್ಮ ಹೆತ್ತ ಕಳ್ಳ ಹೆಂಗ ಹತ್ಕೊಂಡು ಉರಿತು ನೋಡ್ರವ್ವ, ಹೆಂಗ ಹತ್ಕೊಂಡು ಉರಿತು. ಆದ್ರೆ ಇವತ್ತು ನನ್ನ ಮಗಳು ಹೆಣವಾಗಿ ಬಿದ್ದ ತಾಯಿ ನನ್ನ ಕಣ್ಣು ಎಷ್ಟು ಬೆಂಕಿ ಹತ್ತಿರಬಾದ್ರವ್ವ, ಎಷ್ಟು ಬೆಂಕಿ ಹತ್ತಿರಬಾರ್ದು.
ರುದ್ರ,
ಅದಕ್ಕೆ ಹೇಳ್ತಾರೆ, ಶ್ರೀಮಂತ ಸಿಟ್ಟು ಮೂಗಿನ ಮೇಲ, ಬಡವನ ಸಿಟ್ಟು ದೇವರಿಗೆ ಮೇಲೆ. ನಿಮ್ಮ
ರುದ್ರ, ಒಂದು ವೇಳೆ ನಿಜವಾಗಲೂ ನನ್ನ ಮಗನೇ ಇದಕ್ಕೆ ಕಾರಣೀಕರ್ತ ಅನ್ನೋದನ್ನು ಸಾಬೀತುಪಡಿಸೋಕೆ ಒಂದೇ ಒಂದು ಸಾಕ್ಷಿ ಇದ್ರೆ ಕೊಡು,
ಹಾ, ಇರ್ಲಿ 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 ಇರ್ಲಿ.
ನಂಬ್ತೀನಿ.
ಸಾಕ್ಷಿ ತೋರಿಯಪ್ಪ, ಸಾಕ್ಷಿ ಇದು ಸಾಕ್ಷಿಯಪ್ಪ, ಇದು ಸಾಕ್ಷಿ.
ಏನ್ರಿ ಏನ್ರಿ ಇದೆ ಅದ್ರಲ್ಲಿ? ಇದು ಸತ್ಯ ಏನ್ರಿ?
ಮಾದೇವಿ,
ಯಾಕ್ರಿ ಹೇಳಿ, ಸತ್ಯ ಏನ್ರಿ?
ಸತ್ಯ ಅಂತೀನಿ, ಸತ್ಯ. ಹೊತ್ತು ದೇವರಿಗೆ ಹರಕೆ ಹೊತ್ತು ಅಭಿಷೇಕ ಮಾಡಿ ಹೆತ್ತಿಯಲ್ಲ ಮುದ್ದಿನ ಮಗ, ಸರಿಯಾದ ಬಹುಮಾನ ಕೊಟ್ಟಿದ್ದಾನೆ, ಸರಿಯಾದ ಬಹುಮಾನ ಕೊಟ್ಟಿದ್ದಾನೆ. ನೋಡು ಮಾದೇವಿ, ನೀನು ಮಕ್ಕಳನ್ನ ಹೆರದೆ ಬಂಜೆಯಾಗಿದ್ರೆ ಎಷ್ಟೋ ಸಂತೋಷ ಇತ್ತು ಇತ್ತು. ಬೆಟ್ಟಪ್ಪನ ಬೆಟ್ಟದಂತ ಕನಸು ನುಚ್ಚು ನೂರಾಗಿ ಹೋಯಿತು. ಬೆಟ್ಟಪ್ಪ ಸತ್ತೋದ. ಭಗವಂತ, ನೀನೇನಾದರೂ ಇನ್ನೂ ಜೀವಂತ ಇದ್ರೆ ಈ ಬೆಟ್ಟಪ್ಪ ಇದುವರೆಗೂ ಅನ್ಯಾಯ ಮಾಡಿಲ್ಲ ಅಂತ ನಿನ್ನ ಆತ್ಮದಲ್ಲಿದ್ರೆ ಇಂದು ಈ ಬೆಟ್ಟಪ್ಪ ಕೊಡೋ ತೀರ್ಪು ಸುಳ್ಳಾಗಬಾರ್ದು, ಸುಳ್ಳಾಗಬಾರ್ದು, ಆಗಕೂಡದು.
ಅಂದ್ರೆ ನೀವು ಮಾತಾಡುವ ಮಾತಿನ ಅರ್ಥ ಅವತ್ತು ದಿನ ಕೊಟ್ಟು ತೀರ್ಪು ಹೊತ್ತ ನಿಮ್ಮ ಮಗನಿಗೂ ಕೊಡ್ತೀರೇನ್ರಿ ದೇವ್ರ?
ಬಾಯಿ ಬಿಟ್ಟು ಹೇಳೋದಿಲ್ಲ, ಮಾಡಿ ತೋರಿಸ್ತೇನೆ, ಮಾಡಿ ತೋರಿಸ್ತೇನೆ.
ರುದ್ರಣ್ಣ ನೋಡಪ್ಪ, ನೀನು ನಮ್ಮನೇನೆ ಬೆಳೆದವನು. ನಮ್ಮನೆ ಗೌರವ ಘನತೆಗಾಗಿ ನೀನೇನೆಲ್ಲ ತ್ಯಾಗ ಮಾಡಿದೀಯ. ನಿನ್ನನ್ನ ನಮ್ಮನೆ ಆಳಲ್ಲ, ನಮ್ಮ ಹೆತ್ತ ಮಗನಂತೆ ನಾವು ನೋಡ್ಕೊಂಡಿದ್ದೀವಿ. ನೋಡು ರುದ್ರ, ನಮ್ಮ ಮೇಲೆ ನಿನಗೆ ಕಿಂಚಿತ್ತಾದ್ರೂ ಗೌರವ ಇದ್ರೆ, ನಮ್ಮ ಮೇಲೆ ಕಿಂಚಿತ್ತಾದ್ರೂ ಕನಿಕರ ಇದ್ರೆ, ನಮ್ಮ ಮೇಲೆ ನಿನಗೆ ಸ್ವಲ್ಪನಾದ್ರೂ ಅಭಿಮಾನ ಇದ್ರೆ, ನೋಡು ರುದ್ರ, ಎಲ್ಲಿವರೆಗೂ ನಮ್ಮನೆ ಎಲ್ಲ ಭಾರನ ಹೊತ್ತಿದ್ದೀಯ. ಹಾಗಂತ ನಾವೀಗ ಇನ್ನೂ ಭಾರ ಹೊರು ಅಂತ ಹೇಳಲ್ಲಪ್ಪ. ಆದ್ರೆ ಒಂದೇ ಒಂದೇ ಒಂದು ಭಾರ, ಈ ಒಂದು ಭಾರನ ಹೊತ್ತುಕೋ ರುದ್ರ, ನಿನ್ನ
ಏನವ ಅಂದ್ರೆ ಭಾರ ಹೊತ್ಕೋತ ಅನ್ಕೊಂಡಿದ್ದಿ, ಆದ್ರೆ ಭಾರ ಅನ್ಸಿದ್ದಿಲ್ಲ. ಆದ್ರೆ ಇವತ್ತು ಭಾರ ಹೊರಗತ್ತಿದ್ದಿಲ್ಲ. ಹೇಳ್ರವ್ವ, ಅದ್ರ ಯಾವ್ದಂತ ನಿಮ್ಮ ಒಡಲು ನುಡಿ ಬಿಚ್ಚಿ ಹೇಳ್ರಮ್ಮ, ಒಡಲು ನುಡಿ ಬಿಚ್ಚಿ ಹೇಳ್ರಿ.
ರುದ್ರ, ನನ್ನ ಮಗ ಅಲ್ಲಲ್ಲ, ಮಹಾಂತೇಶ ತಪ್ಪು ಮಾಡಿದ್ದಾನೆ ನಿಜ. ನನ್ನ ಮೇಲೆ ವಿಶ್ವಾಸ ಇದೆ ತಾನೆ? ನನ್ನ ನ್ಯಾಯದ ಮೇಲೆ ನಂಬಿಕೆ ಇದೆ ತಾನೆ? ಯಾಕೆ ರುದ್ರ, ನಿನಗೂ ನಂಬಿಕೆ ಹೊರಟೋಯ್ತಾ?
ಇಲ್ರಿಯಪ್ಪ, ನಂಬಿಕೆ ಐತಿ. ನ್ಯಾಯ ನೀತಿ ಧರ್ಮ ಅಂತ ಬೆಳೆದ ಮನೆತನದಾಗ ಇನ್ನೂ ನಂಬಿಕೆ ಐತಿ ಅಂತ ನಂಬಿತ್ರಿಯಪ್ಪ ಶಿವ, ನಂಬೈತಿ.
ಅಷ್ಟು ಸಾಕು ರುದ್ರ. ನಿನ್ನ ನಂಬಿಕೆಗೆ ನಾನು ಎಳ್ಳಷ್ಟು ಸುಂಕ ಬರದೇ ರೀತಿ ಪರಿಹಾರ ನೀಡ್ತೀನಿ. ಆದ್ರೆ
ಏನಪ್ಪ,
ನಂದೊಂದು ಮಾತು ನಡೆಸ್ಕೊಡ್ತೀಯ?
ನಡೆಸಿಕೊಡ್ಬೇಕಾ? ಹೇಳ್ರಪ್ಪ, ಅದೇನಂತ ಹೇಳಿ ನಡೆಸಿಕೊಡ್ತೀನಪ್ಪ, ನಡೆಸಿಕೊಡ್ತೀನಿ.
ನನ್ನ ಮಗ ಮಾಡಿರೋ ತಪ್ಪಿಗೆ ಸರಿಯಾದ ಶಿಕ್ಷೆನ ನಾನು ಕೊಡ್ತೀನಿ. ಆದ್ರೆ ನನ್ನ ಮಗ ಈ ತಪ್ಪು ಮಾಡಿದ್ದು ಅಂತ ಈ ಜಗತ್ತಿಗೆ ಗೊತ್ತಾಗಬಾರದು.
ಅಂದ್ರೆ ನೀವು ಹೇಳುವ ಮಾತು
ಶಿಕ್ಷೆ ಕೊಡ್ತೀನಿ, ಆದ್ರೆ ಜಗತ್ತಿಗೆ ಗೊತ್ತಾಗಬಾರ್ದು. ಯಾಕೆಂದ್ರೆ ಮೊದಲಿನಿಂದಲೂ ನನ್ನ ಮನೆತನ ನ್ಯಾಯ, ನೀತಿ, ಸತ್ಯ, ಧರ್ಮ ಅಂತ ಬದುಕಿ ಬಂದದ್ದು. ಈ ಕೆಟ್ಟ ಹುಳುವಿನಿಂದಾಗಿ ನನ್ನ ಮನೆತನಕ್ಕೆ ಕೆಟ್ಟ ಹೆಸರು ಬರೋದನ್ನು ನಾನು ಸಹಿಸುವುದಿಲ್ಲ. ರುದ್ರ,
ಹೇಳ್ರಪ್ಪ.
ನಿನ್ನ
ಯಾಕ್ರಪ್ಪ, ಯಾಕೆ ಇಂಥ ದೊಡ್ಡ ಭಾರ ಹೊರ್ಸಾಕತ್ತಿರಲ್ಲಪ್ಪ, ಯಾಕೆ ಹೇಳಿ? ಏನ್ ಹೇಳ್ರಪ್ಪ, ಅದೇನಂತ ಹೇಳ್ರಿ ನನ್ನ ಮುಂದೆ.
ಈ ಪತ್ರದಲ್ಲಿರೋ ವಿಷಯ ಯಾರಿಗೂ ಗೊತ್ತಾಗಬಾರ್ದು.
ಪತ್ರದ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದಲ್ಲಪ್ಪ. ಸರಿ ಹಾಗಾದ್ರೆ ಕೊಡ್ರಪ್ಪ, ಕೊಡ್ರಿ. ಅವರ ನೀವೇ ಹೇಳಿದ್ರಿಲ್ಲ ಭಾರ ಹೊರಿಸ್ತೀನಿ ಅಂತ, ಗೊತ್ತಾತ್ರಿ.
ನೋಡು ರುದ್ರ, ಹರಿದು ಹಾಕಿದರೆ ಜಗತ್ತು ಜೋಡಿಸಿ ಹೋಗುತ್ತದೆ. ಸುಟ್ಟಾಕ್ಬಿಡು.
ಸುಟ್ಟು ಹಾಕ್ಬೇಕು. ಬೂದಿ ಒಳಗ ಅಕ್ಷರ ಕಾಣ್ತಾವ್ರಿಯಪ್ಪ, ಅದ್ರ ಕಣ್ಣು ಜನನು ತುಂಬ್ಯಾರ ಈ ಕೆಟ್ಟ ಸಮಾಜದಾಗ. ಅದಕ್ಕೆ ಇದನ್ನ ಸುಡಬಾರ್ದ.
ನನ್ನ ಮಗ ಇಂಥ ಹೀನ ಕೆಲಸ ಮಾಡ್ತಾನಂತ ಕನಸಲ್ಲೂ ನಾನು ಊಹಿಸಿರ್ಲಿಲ್ಲ. ಅಂದ್ರೆ ಕನಸಲ್ಲೂ ನಾನು ಊಹಿಸಿರ್ಲಿಲ್ಲ.
ಮಾದೇವಿ, ಯಾಕೆ ಅಳ್ತಾ ಇದ್ದೀಯ? ಇದು ನಮ್ಮ ಪೂರ್ವ ಜನ್ಮದ ಪ್ರಾರಬ್ಧ ಕರ್ಮ, ಬೆಂಬಿಡದೆ ಕಾಡ್ತಾ ಇದೆ, ಅನುಭವಿಸಬೇಕು ಅಷ್ಟೇ. ರುದ್ರ ನೋಡು, ಆದಷ್ಟು ಬೇಗನೆ ಈ ವಿಷಯ ಯಾರಿಗೂ ಗೊತ್ತಾಗದ ರೀತಿ ನಿನ್ನ ಮಗಳ ಅಂತ್ಯಕ್ರಿಯೆಯನ್ನು ಮಾಡಿ ಮುಗಿಸು.
ರೀ ನೋಡಿ, ನಿಮ್ಮಿಬ್ಬರಲ್ಲಿ ನನ್ನದೊಂದು ಸಣ್ಣ ಕೋರಿಕೆ. ಹೀಗೆಲ್ಲ ನಡಿಬಾರ್ದು ಘಟನೆ ನಡೆದು ಹೋಗಿದೆ ನಿಜ, ಹಾಗಂತ ನನ್ನ ಮಗನೇ ತಪ್ಪು ಮಾಡಬಹುದು ನಿಜ. ನೋಡ್ರಿ, ಅವನಿಗೆ ನೀವೇನ್ ಶಿಕ್ಷೆ ಕೊಟ್ಟರು ನಾನು ಒಪ್ಕೊಳ್ತೇನೆ. ಆದ್ರೆ ಆದ್ರೆ ಅವನ ಮೇಲೆ ಕೆಟ್ಟ ವಿಚಾರ ಮಾಡಬೇಡಿ. ಹಾ ನೋಡಿ, ಬೇಕಾದ್ರೆ ಮನೆಯಿಂದ ಹೊರ ಹಾಕ್ಬಿಡೋಣ.
ಮಾದೇವಿ,
ಹಾಗಲ್ರಿ, ಮನೆಯಿಂದ ಹೊರ ಹಾಕೋಣ. ಅವನ ಮೇಲೆ ಅಪವಾದ ಬಂದಿದ್ದೆ ನಿಜವಾದ್ರೆ ಅವನಿಗೋಸ್ಕರ ಆಸ್ತಿ ಹೋಗ್ಲಿ, ಹಣ ಹೋಗ್ಲಿ, ಎಲ್ಲ ಹೋಗ್ಲಿ. ಆದ್ರೆ ಆದ್ರೆ ನನ್ನ ಮಗನ ಬಗ್ಗೆ ಮಾತ್ರ ಕೆಟ್ಟ ವಿಚಾರ ಮಾಡಬೇಡ್ರಿ ರುದ್ರ. ನಾನು ಅವನ ಪರವಾಗಿ ಕ್ಷಮೆ ಕೇಳ್ತೀನಪ್ಪ, ನಿನ್ನ ದಣಿ ಹತ್ರ ಕೇಳಿಕೊ, ನನ್ನ ಮಗನ ಬಗ್ಗೆ ಕೆಟ್ಟ ವಿಚಾರ ಮಾಡಬೇಡ ಅಂತ ನಿಮ್ಮಿಬ್ಬರಿಗೂ ಕೈ ಮುಗಿದು ಕೇಳ್ಕೊಳ್ತೀನಪ್ಪ, ಕೈ ಮುಗಿದು.
ಅವರ ಅವರ ನಿಮ್ಮ ಕಳು ಬಳಿ ಕಳು ಹೆಂಗ ನಿಮಗೆ ಜಗತ್ತೈತೋ ಹಂಗ ತುತ್ತು ಹಾಕಿ ನಿಮ್ಮ ಮಗನ ಬೆಳೆಸಿದಿರಿ. ಹಂಗ ನನಗೆ ತಂದೆ ತಾಯಿ ಕಳು ಕೂಡ ಜಗತೈತ್ರಿ ಅವ್ವ, ಜಗತೈತಿ. ಅದಕ್ಕಂತ ಆ ಪತ್ರ ತಿಂದು ನುಗ್ಗಿ ಬಿಟ್ಟಿರವ್ವ, ತಿಂದು ನುಗ್ಗಿ ಬಿಟ್ಟಿ. ಇದು ಯಾವ ಭಯನೂ ನಿಮ್ಮ ಮನದಾಗ ಇಟ್ಕೊಳಕ್ ಹೋಗ್ಬೇಡ್ರಿ ಅವ್ವ, ಇಟ್ಕೊಳಕ್ ಹೋಗ್ಬೇಡ್ರಿ.
ಇದನ್ನ ಇಲ್ಲಿ ಕೊಟ್ಟು ಬಿಡ್ರಿ. ಯಾಕಂದ್ರೆ ನಾನು ಪಡ ಬಂದಿದ್ದ ಇಷ್ಟ ಅಂತ ಕಾಣ್ತೈತಿ. ಆ ಜೀವನ ಹೊರ ಬರ್ದಾಗ ಇಷ್ಟ ಬರ್ದಾನಂತ ತಿಳ್ಕೊತೀನಿ ಅವ್ವ, ಇಷ್ಟ ಬರ್ದಾನ ತಿಳ್ಕೊತೀನಿ.
ರುದ್ರ, ಅವಳು ಏನೋ ಮಾತಾಡ್ತಾಳೆ, ಬಿಟ್ಬಿಡು. ನೋಡು, ಮುಂದಿನ ಕೆಲಸ ನೀನು. ಬಾ ದೇವಿ.
ನಾವು ಇದು ಬರ್ತೀವಿ ರುದ್ರ, ಬರ್ತೀವಪ್ಪ, ಬರ್ತೀವಿ.
ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಕಡಲನು ಕೂಡಬಲ್ಲೆನೆ ಒಂದು ದಿನ.